ಹಾಗೇನೆ ಜಿಲ್ಲಾ ಕಾರ್ಯದರ್ಶಿಯಾದಂತ ಉದಯ್ ಅವರು ಕೂಡ ಉಪಸ್ಥಿತರಿರ್ತಾರೆ. ಈಗ ಭಾಸ್ಕರ್ ಅವರು ಪತ್ರಿಕಾಗೋಷ್ಠಿಯನ್ನು ನಡೆಸ್ಕೊಡ್ಬೇಕು ಅಂತ ಹೇಳಿ ಅವರ ಹತ್ರ ವಿನಂತಿಯನ್ನ ಮಾಡ್ತೀನಿ.
ಬೆಂಗಳೂರು ನಗರದಲ್ಲಿ ಇರುವಂತಹ ಇಲ್ಲಿ ಆಗಮಿಸಿರುವ ಪತ್ರಕರ್ತರೆಲ್ಲರಿಗೂ ನಮಸ್ಕಾರವನ್ನು ಹೇಳ್ತಾ ಹಾಗೂ ನಾಳೆ ದಿನ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನು ತಮ್ಮೆಲ್ಲರಿಗೂ ಕೋರ್ತಾ, ನಿಮ್ಮೆಲ್ಲ ವೇದಿಕೆ ಮೇಲೆ ನಮ್ಮ ಬೆಂಗಳೂರು ಕೇಂದ್ರ ಜಿಲ್ಲೆಯ ಅಧ್ಯಕ್ಷರು ಸಪ್ತಗಿರಿ ಗೌಡರು ಹಾಗೂ ನಮ್ಮ ಬೆಂಗಳೂರು ಕೇಂದ್ರ ಜಿಲ್ಲೆಯ ಸೆಕ್ರೆಟರಿಗಳಾದ ಶ್ರೀ ಉದಯ್ ಅವರು ಇವತ್ತು ವಿರಾಜಮಾನರಾಗಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದೆ, ನಿನ್ನೆ ಬೆಳಗ್ಗೆ 4:30 ಗಂಟೆಗೆ ಆಗಿರುವ ಒಂಥರ ಅಮನುಷ್ಯ ಅಮಾನವೀಯ ಘಟನೆ, ದೇಶದಲ್ಲಿ ಎಲ್ಲೆಲ್ಲೂ ಆಗದೇ ಇರುವಂತಹ ಘಟನೆ ಇದು ಆಗಿರೋದಕ್ಕೆ. ಇದು ಕೇವಲ ಯಾರೋ ಒಂದು ಆಕಸ್ಮಿಕವಾಗಿರ್ಲಿ ಅಥವಾ ಹುಚ್ಚಿನ ಕೈಲಿ ಆಗಿರುವಂತಲ್ಲ, ಇದು ಒಂದು ರೀತಿಯ ಷಡ್ಯಂತ್ರ. ಇದು it's A calculated spot. ಅಲ್ಲಿಂದ ಕಮ್ಮಿ ಸಂಖ್ಯೆಯಲ್ಲಿ ಇರುವಂತಹ ಹಿಂದೂಗಳನ್ನು ಅಲ್ಲಿಂದ ಓಡಿಸಿ ಅಲ್ಲಿ ಜಾಗ ಮೇಲೆ ಕಬ್ಜಾ ಮಾಡಬೇಕು ಅಂತ ಅವರು ಮಾಡಿರುವಂತದ್ದು. ಅದಕ್ಕಿಂತ ನಮ್ಗೆ ಆಘಾತ ತಂದಿರೋದೇನಂದ್ರೆ, ಈ ಅಲ್ಲಿಂದ ಆಯ್ಕೆ ಆಗಿರೋ 5ನೇ ಬಾರಿ ಆಯ್ಕೆ ಆಗ್ತಾ ಇರೋ ಆ ಜಮೀರ್ ಅಹಮದ್ ಕೊಟ್ಟಿರೋ ಸ್ಟೇಟ್ಮೆಂಟ್, ನಾನು ಇನ್ನೂ 3 ಹಸು ಅವ್ರಿಗೆ ಕೊಂಡ್ಕೊಂಡು ಕೊಡಿಸ್ಬಿಡ್ತೀನಿ. ಅವ್ರೇನ್ ಪದಾರ್ಥ ಅನ್ಕೊಂಡ್ಬಿಟ್ಟಿದಾರ? ಏನ್ ಇವ್ರಿಗೆಲ್ಲ ಇಮೋಷನ್ಸ್ ಏನಾದ್ರು ಇದೆಯಾ ಅವ್ರಿಗೆ? ದಟ್ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಇಂಥ ಒಂದು ಕೃತ್ಯ ನಡೆಸಿದ ನಂತರ ಏನ್ ಅದನ್ನ ಆಟದ ಸಾಮಾನು ಮಕ್ಕಳಿಗೆ ತಾಪಸ್ ತೆಗೆಸ್ಕೊಳ್ಳುವಂಥದ್ದಲ್ಲಿಗೆ. ಅದರಿಂದ ಜನರಲ್ಲಿ ಹಾಗೂ ಅಲ್ಲಿ ಇರೋ ಹಿಂದೂಗಳಿಗೆ ಬಹಳ ದೊಡ್ಡ ಆಘಾತ ಆಗಿದೆ. ನಿನ್ನೆ ನಾನು ಊರಲ್ಲಿ ಇರಲಿಲ್ಲ, ತಡೆ ರಾತ್ರಿ ನಾನು ಬಂದಿದ್ದು. ರಾಜ್ಯದಲ್ಲಿ ಬೇರೆ ಬೇರೆ ಕಡೆಯಿಂದ ನನಗೆ ಕರೆ ಬಂದಿತ್ತು, ನಾವು ಇಲ್ಲಿ ಬರ್ತೀವಿ, ಪ್ರತಿಭಟನೆ ಮಾಡ್ತೀವಿ. In fact state government is lucky. ನಿನ್ನೆ ರಕ್ತಪಾತ ಆಗ್ಬೇಕಾಗಿತ್ತು ಅಲ್ಲಿ ಚಾಮರಾಜಪೇಟೆಯಲ್ಲಿ, ಬ್ಲಡ್ ಬಾತ್ ಆಗ್ಬೇಕಾಗಿತ್ತು ಇಂಥ ಘಟನೆ ಆಗಿರೋದ್ರಿಂದ. ಆದ್ರೂ ಕೂಡ ತಾಳ್ಮೆಯಿಂದ ಆಗಿಲ್ಲ, ಕಮ್ಯುನಲ್ ರಯಟ್ ಆಗ್ತಾ ಇತ್ತು ಈ ಘಟನೆ ನೋಡಿ. ಇದೊಂಥ ಸಹಿಸುವಂತ ಘಟನೆ ಆಗಿರೋದಲ್ಲಿಗೆ. ಇದಕ್ಕೆ ಷಡ್ಯಂತ್ರ ಏನಂದ್ರೆ, ಅಲ್ಲಿ ಒಂದು ಐತಿಹಾಸಿಕವಾದ ಆಸ್ಪತ್ರೆ ಇದೆ. ಬಹಳ ಹಿಂದೆ ದೊಡ್ಡ ಬೆಂಗಳೂರು ಮಹಾನಗರದ ದಾನಿಗಳಾದ ಶ್ರೀ ಸಜ್ಜನರಾವ್ ಅವರು ಆ ಆಸ್ಪತ್ರೆಯನ್ನು ಕೊಟ್ಟಿದ್ರು ಪಶು ಚಿಕಿತ್ಸೆಗಾಗಿ. ಇವತ್ತು ಕೂಡ ಆ ಭಾಗದಲ್ಲಿ ಎಲ್ಲೂ ಸೇರಿ 2227 ಪಶುಗಳು ಅಲ್ಲಿ ಏನು ಸರ್ಕಾರದ ಸಂಖ್ಯೆ ಇದೆ ಅದರಿಂದ ಅವ್ರಿಗಾಗಿ ಮೀಸಲಿಟ್ಟಿದ್ದಾರೆ. ಮತ್ತೆ ಇಬ್ಬರು ಡಾಕ್ಟರ್ಗಳಿದ್ದಾರೆ. ಅಲ್ಲಿ ಯಾರು ಬರೋದಿಲ್ಲ, ಮಾಡೋದಿಲ್ಲ ಅಂತ ಹೇಳಿ ಯಾರಿಗೂ ಕನ್ಸಲ್ಟೇಷನ್ಗೆ ತೆಗೆದುಕೊಳ್ಳದೆ ಅಲ್ಲಿ ಒಂದು ಅದನ್ನು ಡೆಮಾಲಿಷ್ ಮಾಡಿಬಿಟ್ಟು ಒಂದು ಶಾಲೆ ಕಟ್ಟಿಸ್ತೀವಿ ಅಲ್ಪಸಂಖ್ಯಾತರಿಗೋಸ್ಕರ ಅಂತ ಮಾಡಿ, ಅಲ್ಪಸಂಖ್ಯಾತರಿಗೋಸ್ಕರ ಸಂತೋಷ, ಒಳ್ಳೇದು ಮಾಡಿ. ಬಟ್ ಆದ್ರೆ ಆ ಆಸ್ಪತ್ರೆ ಡೆಮಾಲಿಷ್ ಮಾಡಿಬಿಟ್ಟು ಅಲ್ಲಿ ಸ್ಕೂಲ್ ಕಟ್ತೀನಿ ಅಂತ ಬಹಳ ಬಹಳ ತಪ್ಪದು. ಆ ಭಾಗದಲ್ಲಿ ತುಂಬಾ ಹಳೆ, 100 ವರ್ಷ ಹಳೆ ಆಸ್ಪತ್ರೆ ಅದು. ಮತ್ತೆ ಕಳೆದ ವರ್ಷ ಅದು ಏಕಾಏಕಿಯಾಗಿ ಅದು ಅದ್ರ ಆಸ್ಪತ್ರೆ ಡೆಮಾಲಿಷ್ ಮಾಡೋಕೆ ಒಂದು ಸರ್ಕಾರಿ ಆದೇಶ ಕೂಡ ಹೊರಡಿಸಿದ್ದಾರೆ. ಆ ಸಮಯದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ನೇತೃತ್ವದಲ್ಲಿ ಒಂದು ದೊಡ್ಡ ಪ್ರೊಟೆಸ್ಟ್ ಕೂಡ ಮಾಡಿದೆ. ಮತ್ತೆ ಆ 3 ಹಸು ಮಾಲೀಕ ಇದ್ದಾನಲ್ಲ ಕರುಣ, ಅವ್ನ ಮುಂಚೂಣಿಲಿ ಇದ್ದಿದ್ದು. ಮತ್ತೆ ಅವನ ಮನೆ ತಾವು ನೋಡ್ಬೇಕು, ಒಂದು ಮದ್ರಸಾ ಎದುರುಗಡೆ ಇದೆ. ಆ ಮದ್ರಸಾ ಎದುರುಗಡೆ ಹಸುಗಳು ಕಟ್ಟಬಾರ್ದು. ಅದರಿಂದ ಏನ್ ಈ ರೀತಿ ಲ್ಯಾಂಡ್ ಜಿಹಾದ್ ಮಾಡ್ತಾ ಇದ್ದಾರೆ ಇವರು.
ಎಲ್ಲರೂ ಒಟ್ಟಿಗೆ ಬಾಳೆ ಇಲ್ಲ. ಎಷ್ಟು ಪ್ರಯತ್ನ ನಾನು ಆ ಪೊಲೀಸ್ ಕಮಿಷನರ್ ಕೂಡ ಎಷ್ಟು ಪ್ರಯತ್ನ ಮಾಡ್ತೀವಿ ಎಲ್ರಿಗೂ ಒಟ್ಟಿಗೆ ಸೇರ್ಸೋಣ, ಒಟ್ಟಿಗೆ ಸೇರ್ಸೋಣ. ಆದ್ರೆ ಅಲ್ಲಿರೋ ಜಮೀರ್ ಅಹಮದ್ ಬೇಕಂತ ಒಂದು ಹಿಂದೂಗಳಲ್ಲಿ ಒಂದು ಭಯದ ವಾತಾವರಣ ಹುಟ್ಟಿಸಿ ಅವರೆಲ್ಲ ಜಾಗ ಬಿಟ್ಟು ಹೊಟ್ಟೋಗ್ಬಿಡ್ಬೇಕು ಅಂತ. ಅದ್ರ ಹಿಂದೆ ಕೆಲವರು ಈ ಕಾಂಗ್ರೆಸ್ ಪಕ್ಷದ ಅವನ ಹಿಂದೆ ಅವನ ಪರ ಪರ ದುಡ್ಡು ಎಷ್ಟು ಕೊಡ್ತಾನೆ, ಆ ದುಡ್ಡುಗೋಸ್ಕರ ಬೀಳಕ್ಕೆ ಈ ಕೆಲವು ಕಾಂಗ್ರೆಸ್ ಹೋಗ್ತಾರೆ. It is absolutely condemnable ಅಲ್ಲಿಗೆ. ಮತ್ತೆ ಇಂಥ ಒಂದು ಘಟನೆಗೆ ಕ್ಷಮೆನೇ ಇಲ್ಲ ಅದಕ್ಕೆ. ಮತ್ತೆ ಎಷ್ಟು ಇನ್ಸೆನ್ಸಿಟಿವ್ ಆಗಿ ಮಾತಾಡ್ತಾನೆ ದಟ್ 3 ಹಸುಗಳು ಕೊಂಡ್ಕೊಂಡು ಕೊಟ್ಬಿಡ್ತೀನಿ ಅಂತ. ಇದರಿಂದ ಎಷ್ಟು ರೊಚ್ಚಿಗೆ ಎದ್ದಾಗತ್ತ. ನಿನ್ನೆ ರಾತ್ರಿಯಿಂದ ಸುಮಾರು ಜನಕ್ಕೆ ನಾವು ಮಾತನಾಡಿ, ನಾವು ಕಾನೂನಿಗೆ ಒಂದು ಅವಕಾಶ ಕೊಡಿ, ಪೊಲೀಸ್ ಅಧಿಕಾರಿಗಳು ಇದಕ್ಕೆ ಒಂದು ನಾವು ತಪ್ಪಿಸಿದ್ರೆ ಕಂಡು ಹಿಡಿತೀವಿ ಅಂತ. ಯಾರೋ ಇವತ್ತು ನಾನು ಬೆಳಿಗ್ಗೆ ಅಲ್ಲಿ ಹೋದ್ರೆ ಯಾರೋ ಬಿಹಾರಿ ಒಬ್ಬನಿಗೆ ಕರ್ಕೊಂಡ್ಬಂದು, ಏನ್ ಸರ್ ಬಿಹಾರಿ ಒಬ್ಬನ್ ಕರ್ಕೊಂಡ್, ಅವ್ನು ಹಿಂದಿಲ್ಲ ಮುಂದೆ ಇಲ್ಲ, ನಾವು ರಿಸಲ್ಟ್ ಅಂದ್ರೆ ಎವಿಡೆನ್ಸ್ ಪ್ಲಾಂಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಅದಕ್ಕೆ ಸಂಬಂಧನೇ ಇಲ್ಲ. ನಿಜವಾದ ಅಪರಾಧಿಗಳು ಯಾರಿದ್ದಾರೆ ಅವ್ರಿಗೆ ಅರೆಸ್ಟ್ ಮಾಡಬೇಕು. ನಾನು ಪೊಲೀಸ್ ಕಮಿಷನರ್ ಗೊತ್ತಿದೆ, ಕೆಲವು ಸರ್ತಿ ಪ್ರೆಷರ್ ಬಂದ್ರೆ ಯಾವಾಗ ಒಬ್ಬನ್ ಕರ್ಕೊಂಡ್ ಬಂದ್ಬಿಟ್ಟು ಅಲ್ಲಿ ಅರೆಸ್ಟ್ ಮಾಡ್ಬಿಟ್ಟು ಈ ಪ್ರಕರಣವನ್ನು ಅಲ್ಲೇ ಮುಚ್ಚಾಕ್ಬಿಡ್ತಾರೆ. ಆ ಹುಚ್ಚ ಯಾರ್ದಾನೆ ಅವನಿಗೆ ಅದಕ್ಕೆ ಸಂಬಂಧನೇ ಇಲ್ಲ. ಈ ಜಮೀರ್ ಅಹಮದ್ ಅಲ್ಲಿ 5ನೇ ಬಾರಿ ಇವಾಗ ಅಲ್ಲಿ MLA ಆಗಿ ಗೆದ್ದಿರೋದು, 5ನೇ ಬಾರಿ MLA ಆಗಿ ಆ ಭಾಗದಲ್ಲಿ ಅವ್ರ ಜನಾಂಗದವ್ರಿಗೆ ಏನ್ ಮುಸಲ್ಮಾನ್ ಯಂಗ್ಸ್ಟರ್ಸ್ ಇದ್ದಾರೆ ಅವ್ರಿಗೆ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಸ್ವಚ್ಛತೆ ಇಲ್ಲ ಭಾಗದಲ್ಲಿ, ಮತ್ತೆ ಡ್ರಗ್ಸ್ ಡೆಸ್ಟಿನೇಷನ್ ಆಗೋಗ್ಬಿಟ್ಟಿದೆ. ಎಲ್ಲಾ ಕಡೆ ನೀವು ನೋಡ್ತೀರಿ, ಯಾವ ಸಿಕ್ಕಿದ್ರೆ ಮಾತ್ರ ಅವ್ರ ಎದುರುಗಡೆ ಯಾರು ಮಾತನಾಡ್ತಾರೆ ಅವ್ರ ಮೇಲೆ ಒಂದು ರೌಡಿ ಶೀಟ್ ಹಾಕ್ಬಿಟ್ಟು ಅವ್ರಿಗೆ ಅಲ್ಲೇ ಕೂರಿಸ್ಬಿಡೋದು, ಮತ್ತೆ ಹ್ಯಾರಸ್ಮೆಂಟ್ ಮಾಡೋದು. ಮತ್ತೆ ಇದೆಲ್ಲಕ್ಕೆ ಮುಖ್ಯ ಕಾರಣ ಏನು, ನಿನ್ನೆ ಹೊಸಪೇಟೆ ಬಳ್ಳಾರಿಯಿಂದ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಮಾನ್ಯ ಸಿದ್ದರಾಮಯ್ಯನವರು, ಈ ಜಮೀರ್ ಅಹಮದ್ಗೆ ಇಷ್ಟು ಬಾಲ ಬಿಚ್ಚಿ ಇಷ್ಟು ಮಾತನಾಡಕ್ಕೆ ಬಿಟ್ಕೊಟ್ಟಿದ್ದವ್ರೆ. ಅಲ್ಪಸಂಖ್ಯಾತರ ಬಗ್ಗೆ ನಿಮ್ ಕಾಳಜಿ ಮಾಡಿ, ನೀವು ಅವ್ರು ನಿಜವಾದ ಏಳಿಗೆಗೋಸ್ಕರ ಮಾಡಿ ನೀವು. ಬಟ್ ಈ ರೀತಿ ಡಿಸ್ಟ್ರಕ್ಟಿವ್ ಏಳಿಗೆ ನೀವು ಮಾಡ್ತಾ ಇದ್ರಲ್ಲ, ಇದರಿಂದ ನಿಜವಾಗ್ಲೂ ಅಲ್ಪಸಂಖ್ಯಾತರೇ ನಿಮ್ಗೆ ಶ್ರಮಿಸೋದಿಲ್ಲ. ಅವ್ರಿಗೆ ಅವರ ಯುವಕರಿಗೋಸ್ಕರ ನೀವೇನು ಮಾಡ್ತಾ ಇಲ್ಲ, ಅವ್ರ ಮಹಿಳೆಯರಿಗೋಸ್ಕರ ಏನೂ ಮಾಡ್ತಾ ಇಲ್ಲ. ಬರೀ ಕೇವಲ ನೀವು ಈ ಕಲ್ಲೆಸೆಯೋರು ಮತ್ತೆ ಈ ಬೆಂಕಿ ಹಚ್ಚೋ ಬ್ರಿಗೇಡ್ ತಯಾರು ಮಾಡ್ತಾ ಇದ್ದೀರಾ ಮುಸಲ್ಮಾನರ ಹುಡುಗರ ಕಡೆಯಿಂದ ಅಂತ. ಮಾತೆತ್ತಿದ್ರೆ ಏನಾದ್ರೂ ನಮಗೆ ಇದು ಧಕ್ಕೆ ಬರ್ತಾ ಇದೆ ಅಂತ. ಈ ಪ್ರವೃತ್ತಿ ಇದೆಲ್ಲ ಇದು ನಿಲ್ಬೇಕು ಇದು, ಮತ್ತೆ ಮೆಚುರಿಟಿ ಬರ್ಬೇಕು ಅವ್ರಿಗೆ. ಮತ್ತೆ ನಿಜವಾಗ್ಲೂ ಅವರು ಅಲ್ಪಸಂಖ್ಯಾತರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ, ಸೇಯಿಂಗ್ that ಹಿಂದೂಗಳ ಮೇಲೆ ನೀವು ಹೋದರೆ ನಿಮ್ಗೆ ಒಂದು ಒಳ್ಳೇದಾಗತ್ತೆ ಅಂತ. ಬಹಳ ಡೇಂಜರಸ್ ಟ್ರೆಂಡ್ ಈ ಜಮೀರ್ ಅಹಮದ್ ಕ್ರಿಯೇಟ್ ಮಾಡ್ತಿರೋದು. ಅವ್ರು ಕೇವಲ ಅವ್ರು ಪರ್ಸನಲ್ ಆಗಿ ಕೋಟ್ಯಾಧೀಶ್ವರ ಆಗ್ತಾ ಇದ್ದಾರೆ, ಮತ್ತೆ ಅವ್ರ ನಿಮ್ಮ ಅನುಯಾಯಿಗಳು ಕೋಟ್ಯಾಧೀಶ್ವರ ಆಗ್ತಾ ಇದ್ದಾರೆ. ಮತ್ತೆ ಸಿದ್ದರಾಮಯ್ಯನವರು ಅವ್ರಿಗೆ ಏನು ಅವ್ನ್ ಬಂದು ಅವ್ರ ಮುಂದೆ ಹೋಗ್ಬಿಟ್ಟು ಅದೇನ್ ದುಡ್ಡು ಕೊಡ್ತಾನೋ, ಅದು ಏನ್ ಕೊಡ್ತಾನೋ, ಏನ್ ಮಾಡ್ತಾನೋ ಜಮೀರ್ ಅಹಮದ್ ಅವ್ರು ಹೇಳೋದೆಲ್ಲ ಮಾಡ್ಕೊಂಡು ಹಿಂದೂ ವಿರೋಧವಾಗಿ ಆಗ್ತಿಲ್ಲ. ಸತ್ಯವಾಗ್ಲೂ ಬೇರೆ ಸರ್ಕಾರ ಯಾವುದೇ ಸರ್ಕಾರ ಇರ್ತಾ ಇದ್ರೆ ಇಂಥ ಘಟನೆ ಆಗ್ತಾನೆ ಇಲ್ಲ. ಈ ಘಟನೆ ಏನು ಬಸವನಗುಡಿ ಮಾಡಕ್ ಸಾಧ್ಯನಾ? ಈ ಘಟನಾ ಏನು ಇಲ್ಲಿ ಬೇರೆ ಜಯನಗರ ಮಾಡಕ್ ಸಾಧ್ಯನಾ ಇದು? ಈ ಘಟನಾ ಏನು BTM layout ಅಲ್ಲಿ ಮಾಡಕ್ ಸಾಧ್ಯನಾ ಇದು? ಅಥವಾ ವಿಜಯನಗರದಲ್ಲ? ಈ ಆಗಿರೋದು ಚಾಮರಾಜಪೇಟೆಯಲ್ಲಿ ಉದ್ದೇಶಪೂರ್ವಕವಾಗಿ ಆ ಭಾಗದಿಂದ ಚಲವಾದಿಪಾಳ್ಯದಲ್ಲಿ ಬೆರಳೆಣಿಕೆ ಇದು ನನಗೆ I restrain myself. ನಾನು ಸಮುದಾಯದ ವಿರುದ್ಧ ನಾನು ಮಾತನಾಡ್ತಾ ಇಲ್ಲ, ಸಮುದಾಯದ ನಾಯಕತ್ವದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸಮುದಾಯದಲ್ಲಿ ಒಳ್ಳೆಯವರು ಇರಬೇಕು, ಆದ್ರೆ ಇವ್ರಿಗೆ ದಾರಿ ತಪ್ಪಿಸ್ಬಿಟ್ಟು ಇವ್ರಿಗೆ ಇವ್ರ ಕಡೆಯಿಂದ ಕ್ರಿಮಿನಲ್ ಕೆಲಸ ಮಾಡಿಸಿ, ಇವ್ರಿಗೆ ಒಂದ್ ರೀತಿ ಪ್ರಚೋದನೆ ಮಾಡಿಸ್ಬಿಟ್ಟು ಇವ್ರಿಗೆ ಇವ್ರ ಕಡೆಯಿಂದ ತಪ್ಪು ಕೆಲಸ ಮಾಡಿಸ್ತಾರೆ. ಮತ್ತೆ ಇವತ್ತು ಏನ್ ಹಿಡ್ಕೊಂಡ್ ಬಂದಿದಲ್ಲ ಅವ್ರ ಅಕ್ಯೂಸ್ ಪರ್ಸನ್, ಅವ್ರ ಅಕ್ಯೂಸ್ ಅಲ್ವೇ ಅಲ್ಲ. As a police commissioner and the police officer with 35 years experience ನಂಗೆ ಚೆನ್ನಾಗಿ ಗೊತ್ತಿದೆ. ಮತ್ತೆ ಈಗ ಈ ಪೊಲೀಸ್ ಆಫೀಸರ್ಸ್ ಇದಾರಲ್ಲ, DCP ಎಲ್ಲ ಹುಡುಗರು ನಂಗೆ ಗೊತ್ತಿದೆ. ದಟ್ ಅವ್ರಿಗೆ ಪ್ರೆಷರ್ ಅಲ್ಲಿ ತಗೊಂಡ್ಬಂದು ಯಾರು ಅದು ಬಿಹಾರದವನು ಲೋಕಲ್ ಪರ್ಸನ್ ಕೂಡ ಅಲ್ಲ, ಅವ್ನು ಕರ್ಕೊಂಡ್ಬಂದು ಮಾಡ್ಬಿಟ್ಟು ಮಾಡಿದೆ. ಮತ್ತೆ ಫಸ್ಟ್ ಆಫ್ ಆಲ್ ಮಾಡುವಾಗ ನಾವು ಕರುಣಾ ಕಂಪ್ಲೇಂಟ್ ಕೊಟ್ಟ ನಂತರ ನಾವು ಬರೀ animal protection, animal cruelty act ನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿ. ನಿಜವಾಗ್ಲೂ ತನಿಖೆ ಮಾಡಬೇಕು ಅಂದ್ರೆ 153 ಆಡ್ ಮಾಡಬೇಕಾಗಿತ್ತು. ಯಾಕೆ 153 ಆಡ್ ಮಾಡಿಲ್ಲ? 153 ಇಂಥ ಒಂದು ಘಟನೆಯಿಂದ ಕಮ್ಯುನಲ್ ಪ್ರಾಬ್ಲಮ್ ಕ್ರಿಯೇಟ್ ಆಗತ್ತೆ ಅಂತ ಆಗ್ಬೇಕಾಗಿತ್ತು. ಮತ್ತೆ ಸಿಕ್ಕಿದವ್ರ ಮೇಲೆ ಅಲ್ಲಿ ರೌಡಿ ಶೀಟ್ ಮಾಡಿದಾರಲ್ಲ, ಯಾರಿಗೆ ಹುಚ್ಚನ್ ಹಿಡ್ಕೊಂಡ್ ಬಂದಿದಾರಲ್ಲ ಅವ್ರ ಮೇಲೆ ರೌಡಿ ಶೀಟ್ ಇದೆಯಾ, ಅವ್ರ ಮೇಲೆ ಪ್ರೀವಿಯಸ್ ಕೇಸ್ ಇದೆಯಾ, ಅದರಿಂದ ಕ್ಲೀನ್ ಆಗಿ ಕರೆಕ್ಟ್ ಆಗಿ ಗೊತ್ತಾಗತ್ತೆ that this is a planted person and ಒಬ್ಬನ್ ಯಾವನೊಬ್ಬ ಅಮಾಯಕನ್ ಕರ್ಕೊಂಡ್ ಬಂದಲ್ಲಿ ಗೂಬೆ ಕೂರ್ಸಕ್ಕೋಸ್ಕರ ಮಾಡ್ತಾ ಇದಾರೆ ಹೊರತು he is not the accused person. ಅದರಿಂದ ಒಂದು ದೊಡ್ಡ ಜಾಲಾನೇ ಇದೆ. ಆ ಕರುಣ ಮತ್ತೆ ಅಲ್ಲಿರೋ ಯಾರ್ಯಾರು ಈ ಗೋಗಳು ಇಟ್ಕೊಂಡಿದ್ದಾರೆ ಅವ್ರಿಗೆಲ್ಲ ಅಲ್ಲಿಂದ ಓಡಿಸ್ಬೇಕು, ಆಸ್ಪತ್ರೆ ಕಬ್ಜೆಗೆ ತಗೋಬೇಕು. ಮತ್ತೆ ಅಲ್ಲಿಂದ ಇದು ಯಾವುದೇ ರೀತಿಯ ಇವರು ಹಿಂದೂ ಪರ ಸಂಸ್ಥೆಗಳ ಬೆಳಿಬಾರ್ದು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇರೋದು ಅತ್ಯಂತ ಖಂಡನೀಯ ಇದು. ಮತ್ತೆ ಅನಿಮಲ್ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರ ಮಾಡಿರುವಂತದ್ದು ಅಲ್ಲಿಗೆ ಈ first of all cow slaughter act ಅಲ್ಲಿ ಅಲ್ಲಿ ಯಾವುದೋ ಕೇಸ್ ರಿಜಿಸ್ಟರ್ ಮಾಡಲ್ಲ ಅಲ್ಲಿಗೆ. ಅದು ನಮ್ಮ ಡೈರೆಕ್ಟಿವ್ ಪ್ರಿನ್ಸಿಪಲ್ ಸ್ಟೇಟ್ ಪಾಲಿಸಿ ಒಳಗಿದೆ, ಕಾನೂನು ವಿರುದ್ಧವಾಗಿದ್ರು ಸಹ ಅದು ಮಾಡದೇ ಇರುವಂತದ್ದು. ಬಟ್ ನಮ್ಮ ಮೇನ್ ಡಿಮಾಂಡ್ ಇರೋದು ಆಕ್ಚುಯಲ್ ಅಕ್ಯೂಸ್ಡ್ ಪರ್ಸನ್ಸ್ ಯಾರಿದಾರಲ್ಲ ಅವ್ರು ಹಿಡಿಬೇಕು. ಮತ್ತೆ ನಿಮ್ಮ ಗೋಗಳೇನ್ ಬೇಕಾಗಿಲ್ಲ, ನೀವು ಸಾವಿರ ಗೋಗಳು ತಗೊಂಡ್ಬಂದು ಆ ಕರುಣನ್ ಕೊಟ್ಟರು ನೀವು ಮಾಡಿರೋ ಪಾಪ ಅಂತೂ ತೊಳ್ಕೊಳಕ್ ಆಗೋದಿಲ್ಲ ನಿಮಗೆ. ನೆಕ್ಸ್ಟ್ ಡಿಮಾಂಡ್ ನಮ್ಗಿರೋದು ಈ ಆಸ್ಪತ್ರೆ ಬಗ್ಗೆ ನೀವೇನ್ ಗೌರ್ಮೆಂಟ್ ಆರ್ಡರ್ ಮಾಡಿದಿರಲ್ಲ, ಕೋರ್ಟ್ ಅಲ್ಲಿ ಸ್ಟೇ ಮಾಡಿಸಿದ್ದಾರೆ ಇವರೆಲ್ಲ ಹೋರಾಟ ಮಾಡಿಬಿಟ್ಟು ಅದು ವಾಪಸ್ ತಗೋಬೇಕು. ಮತ್ತೆ ಅಲ್ಲಿ ಆಸ್ಪತ್ರೆಯಲ್ಲಿ ಕಂಟಿನ್ಯೂ ಆಗ್ಬೇಕು. ಯಾಕಂದ್ರೆ hospital is serving the animal veterinary needs ಆ ಭಾಗದ ಆಗ್ತಾ ಇರೋದು. ಮತ್ತೆ ಅಲ್ಲಿ ಆಗ್ತಾ ಇರೋ ಏನ್ ಚಾಮರಾಜಪೇಟೆ ಏನ್ ಅನುದಾನ ಸ್ವಲ್ಪ ಅದು ಡೆವಲಪ್ಮೆಂಟ್ ಮಾಡಿ ತೋರಿಸಿ, ಎಷ್ಟು ಕಚಡವಾಗಿದೆ ಮತ್ತೆ ಎಷ್ಟು ಬಡತನ ಇದೆ ಅಲ್ಲಿಗೆ, ಎಷ್ಟು ಸ್ಲಮ್ಗಳಿದೆ, ಎಷ್ಟು ಕೊಳಕಿದೆ ಅಲ್ಲಿಗೆ, ಇದೆಲ್ಲ ಯಾವ್ದ್ರ ಬಗ್ಗೆ ನಾವು ಗಮನ ಕೊಡದೆ ಕೇವಲ ಸ್ವಂತ ಆಸ್ತಿ ಕಬಳದವ್ರು ಇರಲಿ, ಮತ್ತೆ ಬರೀ ನಾಟಕ ಮಾಡಿ ಏರ ಪರ ಪರ ಅಂತ ಬರೀ ನೋಟ್ಗಳು ಕೊಡೋದು ಅದು ಮಾತ್ರ ನಿಲ್ಸ್ಬಿಟ್ಟು ನಾಟಕ ನಿಲ್ಸ್ಬೇಕು. ಇದಕ್ಕೆಲ್ಲ ಮುಖ್ಯ ಕಾರಣಕರ್ತರು ಮಾನ್ಯ ಸಿದ್ದರಾಮಯ್ಯನವರು. ಏನ್ ರಾಜಕೀಯ ಮಾಡಬೇಡಿ ಅಂತ ಹೇಳ್ತಾರೆ, ರಾಜಕೀಯ ನೀವೇ ಮಾಡ್ತಾ ಇದ್ದೀರಾ, ನಾವೇನ್ ಹೋಗ್ಬಿಟ್ಟು ಅದು ಮಾಡಿದವ್ರು ಪ್ರಚೋದನೆ. ನೀವು ಮುಖ್ಯಮಂತ್ರಿಗಳಾಗಿದ್ದೀರಿ, ನೀವು ನಿಮ್ಮ ಮಂತ್ರಿಮಂಡಲಕ್ಕೆ ಹತೋಟಿಗೆ ಇಟ್ಕೊಂಡು ಬ್ಯಾಲೆನ್ಸ್ಡ್ ಡೆವಲಪ್ಮೆಂಟ್ ಮಾಡ್ಕೊಳ್ಳೋಕ್ಕಾಗದೆ ಈ ರೀತಿಯಾಗಿ ನೀವು ಅಲ್ಪಸಂಖ್ಯಾತರ ಬೆಳವಣಿಗೆ ಹೆಸರಿನಲ್ಲಿ ಬಹುಸಂಖ್ಯಾತರ ಪ್ರಾಣಿಗಳ ಮೇಲೆ, ಬಹುಸಂಖ್ಯಾತರ ಆಸ್ತಿ ಮೇಲೆ ಈ ರೀತಿ ಆಕ್ರಮಣ ಮಾಡಿದ್ರೆ ಬಹುಸಂಖ್ಯಾತರಿಗೆ ಸುಮ್ಮನೆ ಇರ್ತಾರ ಜನ? ಅಲ್ಲಿ ಗಲಾಟೆ ಮಾಡಕ್ಕೆ, ರಸ್ತಾ ರೋಕ ಮಾಡಕ್ಕೆ, ಮತ್ತೆ ಗಲಾಟೆ ಆಗಕ್ಕೆ, ರಕ್ತಪಾತ ಮಾಡಕ್ಕೆ ಅವರು ಎದುರು ನಿಂತ್ಕೊಂಡ್ಬಿಡ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆ ಮಾಡೋದ್ರಿಂದ ಇದು ಶಾಶ್ವತ ಆಗೋದಿಲ್ಲ ಅನ್ನೋದು ಒಂದು ಅವ್ರಿಗೆ ಮಾಡಕ್ ಇಲ್ಲದ್ರೆ ಈ ಗಲಾಟೆ ನೀವೇ ಅಕಸ್ಮಾತ್ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಅದು ಆ ಕಡೆ ಆಗೋದು ಇಷ್ಟೊತ್ತಿಗೆ ನೀವೇ ತಾಳ್ಮೆಯಿಂದ ಇರ್ತಾ ಇದ್ದೀರಿ ನನಗೆ. ಸೊ ಕೂಡಲೇ ಇದು ಎರಡು ಮೇನ್ ಡಿಮಾಂಡ್, ಮೊದಲನೇದು ಆಕ್ಚುಯಲ್ ಅಕ್ಯೂಸ್ಡ್ ಪರ್ಸನ್ಸ್ ಹಿಡಿಬೇಕು, ಈ ಫಾಲ್ಸ್ ಅಕ್ಯೂಸ್ಡ್ ಪರ್ಸನ್ಸ್ ಅಲ್ಲ. ನನಗೆ ಗೊತ್ತಿದೆ ಕರೆಕ್ಟ್ ಆಗಿ ಇದರ ಫಾಲ್ಸ್ ಅಕ್ಯೂಸ್ಡ್ ಪರ್ಸನ್ಸ್ ಹಿಡಿದಿರೋದಂತದ್ದು. ಎರಡನೇದು, ಈ ಆಸ್ಪತ್ರೆ ಇದೆಲ್ಲ ಹಸ್ತಾಂತರ ಮಾಡೋದು, ಅದು ಆರ್ಡರ್ ವಾಪಸ್ ತಗೋಬೇಕು, ಮತ್ತೆ ಆಸ್ಪತ್ರೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗಬೇಕು. ಮತ್ತೆ ನಿಮಗೆ ಕೇಂದ್ರ ಸರ್ಕಾರದಿಂದ ಸಿಸಿಟಿವಿ ಎಲ್ಲ ಕಡೆ ಸೆನ್ಸಿಟಿವ್ ಪ್ಲೇಸ್ ಅಲ್ಲಿ ಹಾಕ್ಬೇಕು. ಅಲ್ಲಿ ಯಾತಕ್ಕಾಗಿ ಅಲ್ಲಿ ಸಿಸಿಟಿವಿ ಇಲ್ಲ? ಇನ್ನು ಉದ್ದೇಶಪೂರ್ವಕದಲ್ಲಿ ಹಾಕ್ಸಿಲ್ವಾ ನೀವು ಅಲ್ಲಿಗೆ? ಸೊ ಅಂತ ಕಡೆ ಎಲ್ಲ ಸಿಸಿಟಿವಿ ಹಾಕ್ಸ್ಬಿಟ್ಟು ಒಂದು ಸುಭದ್ರವಾದ ವಾತಾವರಣ ತರಬೇಕು. ಇಲ್ಲದೇ ಮುಂದಿನ ದಿನಗಳಲ್ಲಿ ಇದೇ ರೀತಿ ನೀವು ಮಾಡ್ತಾ ಹೋದ್ರೆ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದೀರಿ, ಇದರಲ್ಲಿ ಬಹಳ ದೊಡ್ಡ ಅನಾಹುತ ಆಗತ್ತೆ, ಸರ್ಕಾರನೇ ಇದಕ್ಕೆ ಜವಾಬ್ದಾರ ಆಗತ್ತೆ. ಇಷ್ಟು ಹೇಳ್ತಾ ಶಾಂತಿಯಲ್ಲಿ ಆಗಲಿ ಅಂತ ನಮ್ಗೆ ಯಾವಾಗ್ಲೂ ನಮ್ಮ ಆಸೆ, ಮತ್ತೆ ಎಲ್ಲರೂ ಸೇರಿ ಅಲ್ಲಿಗೆ ಚೆನ್ನಾಗಿ ಆಗಲಿ ಅಂತ ನಮ್ಮ ಆದ್ರೆ ಉದ್ದೇಶಪೂರ್ವಕ ಈ ರೀತಿ ಮಾಡೋದು. ದಯವಿಟ್ಟು ಈ ಜಮೀರ್ ಅಹಮದ್ ನಿಲ್ಲಿಸಬೇಕು ಮತ್ತೆ ಅವ್ರ ಅನುಯಾಯಿಗಳ ಕಡೆಯಿಂದ ಹೇಳಬೇಕು ಅಂತ ನಾನು ತಮಗೆ ಕಳಕಳಿಯಿಂದ ಕೇಳ್ಕೊಳ್ತೀನಿ. ನಮಸ್ಕಾರ.
ಆಲ್ಮೋಸ್ಟ್ ಎಲ್ಲ ಹೇಳಿದೆ.
ಮಾತಾಡಿ ಸರ್, ನಮ್ಮ ಅಧ್ಯಕ್ಷರು ಸಪ್ತಗಿರಿಗೌಡರು ಮಾತನಾಡ್ತಾರೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಈಗಾಗಲೇ ಭಾಸ್ಕರ್ ರಾವ್ ಅವರು ಅವರ ಒಂದು ಅನುಭವವನ್ನ ಹಂಚಿಕೊಂಡ್ರು. ಅವರು ಪೊಲೀಸ್ ಅಧಿಕಾರಿಯಾಗಿದ್ದಾಗ ಅವರು ಯಾವ ರೀತಿ ಪೊಲೀಸ್ನವರು ಈ ತರ ಸಿಚುಯೇಷನ್ಗಳಲ್ಲಿ ತರಾತುರಿನಲ್ಲಿ ಯಾರನ್ನೋ ಒಬ್ರನ್ನ ಹಿಡ್ಕೊಂಡ್ಬಂದು ಅವ್ರನ್ನ ತೋರಿಸಿ ಈ ಕೇಸನ್ನ ಸದ್ಯಕ್ಕೆ ಮಟ್ಟಿಗೆ ಮುಚ್ಚಾಕೋದಂತ ಪ್ರಯತ್ನವನ್ನ ಮಾಡ್ತಾರೆ ಅನ್ನೋದನ್ನ ಅವ್ರಿಗೆ ಆಗಿರ್ತಕ್ಕಂಥ ಮುಂಚೆ ಪೊಲೀಸ್ನವ್ರದ್ದು ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅದ್ರ ಮೇಲೆ ತೋರಿಸಿದ್ರು. ನಾವು ಬರೀ ನಮ್ಮ ತಾಯಿಯನ್ನ ಮಾತ್ರ ತಾಯಿ ಅಂತ ಹೇಳೋದಲ್ಲ, ನಾವು ಪೂಜೆ ಮಾಡ್ತಕ್ಕಂಥ ವಸ್ತುಗಳಲ್ಲಿ ಹಿಂದೂಗಳಲ್ಲಿ ನಮ್ಗೆ ಗೊತ್ತಿದೆ, ಗೋಮಾತೆಯನ್ನು ಕೂಡ ನಮ್ಮ ಸ್ವಂತ ತಾಯಿಯ ರೀತಿನಲ್ಲಿ ನಾವು ನೋಡ್ತಕ್ಕಂಥದ್ದು. ಅಂತ ಒಬ್ಬ ತಾಯಿಯ ಕೆಚ್ಚಲನ್ನ ಕಟ್ ಮಾಡ್ತಾರೆ, ಅದನ್ನ ಕುಯ್ದಿ ವಿಕೃತಿಯನ್ನ ಮೆರೀತಾರೆ ಅಂತಂದ್ರೆ ಅವರ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗ್ತದೆ. ಇದು ಬರೀ ಯಾರೊಬ್ಬ ಕರ್ಣನ ಒಂದು ಹಸು ಮೇಲೆ ಅಥವಾ ಮೂರು ಹಸು ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ಅಷ್ಟೇ ಅಲ್ಲ, ಇಡೀ ಹಿಂದೂಗಳ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ಅಂತ ಹೇಳಿ ಬಯಸ್ತೀನಿ. ಯಾಕೆ ಅಂತಂದ್ರೆ ಇದು ಒಂದು ಪ್ರಚೋದಕ್ಕೆ ಕೊಡ್ಬೇಕು ಅಂತ ಹೇಳಿ ಮಾಡ್ತಿರ್ತಕ್ಕಂಥ ಒಂದು ಕೃತ್ಯ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂತಂದ್ರೆ ಅವ್ರು ಎಲ್ಲಿ ಹಸುಗಳನ್ನ ಕಟ್ತಾ ಇದ್ರು, ನೀವೆಲ್ಲ ಬಹಳಷ್ಟು ಜನ ಮಾಧ್ಯಮದವರು ಬಂದಿರತಕ್ಕಂಥ ಜಾಗ ನೆನ್ನೆ ನಾನು ಬಂದಿದ್ದೆ, ನೀವು ಎಲ್ಲ ನೋಡಿದ್ರಿ. ಅದೇ ಜಾಗದಲ್ಲಿ ಎಲ್ಲಿ ಹಸುಗಳನ್ನ ಕಟ್ತಾರೆ ಅಲ್ಲೇ ಜಾಗದಲ್ಲಿ, ಅದು ಆಕ್ಚುಲಿ ಒಂದು ದೇವಸ್ಥಾನದ ಜಾಗ, ಅದ್ರ ಹಿಂದಗಡೆ ಆ ದೇವಸ್ಥಾನದ ಪಕ್ಕದಲ್ಲಿ ಇವರು ಒಂದು ಜಾಗವನ್ನ ಕಬಳಿಸ್ಕೊಂಡು ವಕ್ಫ್ ಬೋರ್ಡ್ ಮಾಡ್ಕೊಂಡು ಅಲ್ಲಿ ಒಂದು ಮದ್ರಾಸವನ್ನ ಕಟ್ಕೊಂಡಿದ್ದಾರೆ. ಆ ಮದ್ರಾಸವನ್ನ ಯಾವಾಗ ಮಾಡ್ಕೊಂಡ್ರು ಅದಾದ ನಂತರ ಅವರು ಯಾವಾಗ ಅವನಿಗೆ ಗಲಾಟೆ ಮಾಡ್ತಿದ್ರಂತೆ, ನೀನ್ ಇಲ್ಲಿ ಹಸು ಕಟ್ಟಬೇಡ ಅಂತ ಹೇಳಿ. ಅವನು ಬಹಳಷ್ಟು ಸಲ ವಾರ್ನಿಂಗ್ ಮಾಡಿದ, ನೀನ್ ಇಲ್ಲಿ ಹಸು ಕಟ್ಟಬಾರ್ದು ಅಂತ ಹೇಳಿ. ಇವನು ಕೇಳಿಲ್ಲ, ಇವನು ನಾನು ಮುಂಚೆ ನಾನು ಇಲ್ಲೇ ಕಟ್ಟೋದು ಕಟ್ಟಿಸ್ತೀನಿ ಅಂತ ಹೇಳಿ. ಅದಾದ ನಂತರ ಈ ವೆಟರ್ನರಿ ಹಾಸ್ಪಿಟಲ್ ಆಗಿರ್ತಕ್ಕಂಥ ಘಟನೆ ನಿಮಗೆಲ್ಲ ಗೊತ್ತಿದೆ.
ಅವತ್ತು ಕೂಡ ನಾವು ವೆಟರ್ನರಿ ಹಾಸ್ಪಿಟಲ್ ಅಲ್ಲಿ ಆ ಹಸುಗಳನ್ನ, ಅದೇ ಹಸುಗಳನ್ನ ಕರ್ಕೊಂಡು ಕರ್ಣನೇ ಮುಂಚೂಣಿಲಿ ಅವು, ಯಾಕೆ ಅಂತಂದ್ರೆ ಅವರೇ ಹಸುಗಳು, ಅವರೇ ಅಲ್ಲಿ ಯಾವಾಗೂನು
ಇಲ್ಲಿ ವೆಟರ್ನರಿ ಹಾಸ್ಪಿಟಲ್ ಪ್ರೊಟೆಸ್ಟ್ ಕರುಣಾನೇ ಇಲ್ಲೇ ಇದ್ದಾನೆ, ಹಸುಗಳು ಇಟ್ಕೊಂಡು.
ಯಾರು ಅದು?
ಅವರ ಹಸುಗಳಿಗೆ ಚಿಕಿತ್ಸೆ ಕೊಡಿಸ್ಬೇಕು ಅಂತೇಳಿ ಅವ್ರ ಮನೆ ಪಕ್ಕದಲ್ಲೇ ಇರ್ತಕ್ಕಂತ ಜಾಗ ಅದು. ಸೊ ಅದಕ್ಕೋಸ್ಕರ ಅವರು ಅಲ್ಲಿ ಹೋಗ್ತಾ ಇದ್ರು. ಅವ್ರಿಗೆ ಗೊತ್ತಿದೆ ಅದ್ರ ಇಂಪಾರ್ಟೆನ್ಸ್ ಎಷ್ಟು ಅಂತೇಳಿ. ಅದಕ್ಕೋಸ್ಕರ ಹೋರಾಟವನ್ನ ಮಾಡಿದ್ರು. ಅಲ್ಲಿ ಯಾರ್ಯಾರು ಹೋರಾಟವನ್ನ ಮಾಡಿದ್ರು ಇವ್ರಿಗೆ ಗೊತ್ತಿದೆ, ಇವ್ರು ಮುಂಚೂಣಿಲಿದ್ರು, ಇವ್ರನ್ನ ಸದೆ ಬಡಿದ್ರೆ ಇನ್ನೆಲ್ಲ ಸರಿ ಹೋಗುತ್ತೆ. ಯಾಕೆ ಅಂತಂದ್ರೆ ಆ ಜಾಗ ಅವ್ರಿಗೆ ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಬಹಳಷ್ಟಿದೆ. ಯಾಕೆಂದ್ರೆ ಆಲ್ಮೋಸ್ಟ್ 2 ಎಕರೆ ಆಗೋ ಜಾಗ ಸರ್ ಅದು, 2 ಎಕರೆ ಜಾಗ ಮೈಸೂರು ರೋಡಲ್ಲಿ, ಹೃದಯ ಭಾಗದಲ್ಲಿ ಬೆಂಗಳೂರಲ್ಲಿ ಅಂತ ಜಾಗ ಅವ್ರು ಸಿಕ್ಕಿದ್ರೆ ಸಿಗುತ್ತಾ?
2 ಎಕರೆ ಇದೆ, ಹೃದಯ ಭಾಗದಲ್ಲಿ.
ಸೊ ಅದಕ್ಕೋಸ್ಕರ ಆ ಜಾಗನ ಏನಾದ್ರು ಮಾಡಿ ಲಪ್ಟಾಯಿಸ್ಕೊಬೇಕು ಅಂತೇಳಿ ಈ ರೀತಿ ಒಂದು ಹುನ್ನಾರವನ್ನ ಮಾಡ್ತಾ ಇದಾರೆ. ಯಾಕೆಂದ್ರೆ ಅದಕ್ಕೋಸ್ಕರ ಇಷ್ಟು ದಿನ ಕಾಯ್ದಿದೆ, ಇದಾಗಲೇ ಒಂದ್ 7-8 ತಿಂಗಳು ಮೇಲಾಗಿದೆ. ಅದಾದ ನಂತರ ಇವತ್ತಿಗೆ ಅವರು ಏನೋ ಒಂದು ಹುನ್ನಾರವನ್ನ ಮಾಡಿರ್ತಕ್ಕಂಥ ಒಂದು ಕೃತ್ಯ. ಈಗ ಯಾರನ್ನೋ ಕರ್ಕೊಂಡ್ ಬಂದ್ಬಿಟ್ಟು ಬಿಹಾರದಿಂದ ಯಾರೊಬ್ಬ ಹುಚ್ಚನ್ನ ತೋರಿಸ್ಬಿಟ್ಟು, ಯಾಕೆಂದ್ರೆ ಅದ್ ಮೂಕ ಪ್ರಾಣಿ ಬಂದು ಹೇಳಲಿಕ್ಕಾಗಲ್ಲ, ಇವನೆಲ್ಲ ಕುಯ್ದಿದ್ದು ಅವ್ನು ಕುಯ್ದಿದ್ದು ಅಂತ ಹೇಳಕ್ ಬರುತ್ತಾ? ಸೊ ಹಾಗಾಗಿ ಇವರು ಯಾವ್ದೋ ಒಂದು ಪಿತೂರಿಯನ್ನ ಮಾಡಿ ಬೇರೆ ಯಾರನ್ನೋ ಒಬ್ಬರನ್ನ ತೋರಿಸಿ ಸದ್ಯಕ್ಕೆ ಮ್ಯಾನೇಜ್ ಮಾಡುವಂತ ಪರಿಸ್ಥಿತಿಲಿ ಇದ್ದಾರೆ. ಇದಕ್ಕೆ ನಾವು ಹೇಳ್ತಕ್ಕಂಥದ್ದು ಈಗಾಗಲೇ ನಮ್ಮ ಡಿಮ್ಯಾಂಡ್ ಅನ್ನ ಸನ್ಮಾನ್ಯ ಭಾಸ್ಕರ್ ಅವ್ರಾಗ್ಲೇ ಹೇಳಿದ್ದಾರೆ. ನಾವು ಬರೀ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ದಲ್ಲ, ನಾವು ಹಿಂದೂ ಜನಾಂಗಕ್ಕೆ ನ್ಯಾಯವನ್ನ ಕೊಡಿಸ್ಬೇಕು. ಅಲ್ಲಿ ಮತ್ತೊಮ್ಮೆ ಈ ರೀತಿ ಯಾವುದೇ ದುರ್ಘಟನೆ ನಡೀದೇ ಇರ್ತಕ್ಕಂಥ ನಾವು ಭರವಸೆಯನ್ನ ಅಲ್ಲಿರ್ತಕ್ಕಂಥ ಶಾಸಕರು, ಅಲ್ಲಿರ್ತಕ್ಕಂಥ ಸಚಿವರು, ಸೊ ಅವರೇ ಶಾಸಕರು ಅವರೇ ಸಚಿವರು, ಅವ್ರ ಬಾಯಲ್ಲಿ ಬರುತ್ತಾ? ಅವ್ರು ಯಾವಾಗ ಈ ತರ ಸಮಸ್ಯೆ ಬಂದಾಗ ಅವ್ರಿಗೆ ಹೋಗ್ಬಿಟ್ಟು ದುಡ್ಡು ಕೊಟ್ಬಿಡೋದು ದೊಡ್ಡ ವಿಷಯ ಅಲ್ಲ. ಅವ್ರು ಎಲ್ಲೋ ದುಡ್ಡು ಸಂಪಾದನೆ ಮಾಡಿದಾರೆ, ನಮಗೆ ಗೊತ್ತು ಅವ್ರು ಯಾವ ರೀತಿ ದುಡ್ಡು ಸಂಪಾದನೆ ಮಾಡಿದ್ದಾರೆ, 4 ಬಸ್ ಒಂದೇ ನಂಬರ್ ಹಾಕೊಂಡು ಅಂತ. ಸೊ ಅದನ್ನೆಲ್ಲ ನಾವು ಹೇಳಿಕ್ ಬರೋದಿಲ್ಲ. ಆದ್ರೆ ಅವರು ಜನಕ್ಕೆ ಅಲ್ಲಿರ್ತಕ್ಕಂಥ ಅಲ್ಲಿ ಆ ಜಾಗದಲ್ಲಿ ಹಿಂದೂಗಳೇ ಅಲ್ಪಸಂಖ್ಯಾತರು, ಅವ್ರಿಗೆ ಪ್ರೊಟೆಕ್ಷನ್ ಇದೆಯಾ? ಆಗ್ಲೇ ಸಾಹೇಬ್ರು ಹೇಳ್ಬೇಕಾದ್ರೆ ಅಲ್ಲಿ ಹೇಳಿದ್ರು CCTV camera, ಒಂದು CCTV camera ಹಾಕಿದ್ರು ಬಿಡೋದಿಲ್ಲ, ಮಾರನೇ ದಿವಸ ಕಿತ್ತಾಕ್ತಾರೆ. ಯಾವ ರೀತಿ ಕಾನೂನು ಸುವ್ಯವಸ್ಥೆ ಕಾಪಾಡ್ತೀರಾ ನೀವು? ಮತ್ತೆ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಯುವಕನು ಕೂಡ ಎಲ್ಲರೂ ಕೂಡ ಮಾದಕ ವಸ್ತುಗಳಿಗೆ ಮಾರು ಹೋಗಿರ್ತಕ್ಕಂಥದ್ದು. ಆ ಮಾದಕ ವಸ್ತುಗಳ ಮೇಲೆ ಕಡಿವಾಣ ಹಾಕ್ತಕ್ಕಂಥ ಯಾವ್ದಾದ್ರು ಕೆಲಸ ಇಲ್ಲಿ ಬಂದಿರತಕ್ಕಂಥ ಸರ್ಕಾರ ಆದ್ಮೇಲೆ ಆಗಿದ್ಯಾ? ಎಲ್ಲೊಂದು ಅಲ್ಲೊಂದು ಇಲ್ಲೊಂದು ನೀವು ಸೀಸ್ ಮಾಡಿರ್ತಕ್ಕಂಥದ್ದು ನಾವು ನೋಡಿದೀವಿ. ಆದ್ರೆ ರಾಜಾರೋಷವಾಗಿ ಅಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಯುವಕರು, ಹುಡುಗರು ಎಲ್ಲರೂ ಕೂಡ ನೀವು ಆರಾಮಾಗಿ ಸಿಗ್ತಾ ಇದೆ, ಎಲ್ಲರಿಗೂ ಕೂಡ ಡ್ರಗ್ಸ್ ಸಿಗ್ತಾ ಇದೆ. ಆ ಕ್ಯಾನ್ಸರ್ಗೆ ಅಂತ ಇಟ್ಟಿರ್ತಕ್ಕಂಥ ಡ್ರಗ್ಸ್ ಕೂಡ ಅಲ್ಲಿ ಜನಕ್ಕೆ ಬಹಳ ಆರಾಮಾಗಿ ಬರೀ 30 ರೂಪಾಯಿ 40 ರೂಪಾಯಿಗೆ ಸಿಗ್ತಾ ಇದೆ. ಅದನ್ನು ಕೂಡ ಸೇವನೆ ಮಾಡ್ತಾ ಇದ್ದಾರೆ ಅಲ್ಲಿರ್ತಕ್ಕಂಥ ಯುವಕರು. ಎಲ್ಲರೂ ಕೂಡ ಅವ್ರ ಜೀವನವನ್ನ ಹಾಳು ಮಾಡ್ಕೋತಾ ಇದ್ದಾರೆ. ನಾನು ಮೊನ್ನೆ ಒಂದು ಕೆಪಿ ಅಗ್ರಹಾರದ ಕೇಸ್ದಲ್ಲಿ ನಾನು ಅಲ್ಲೊಂದು ಯಾರೋ ಒಬ್ಬ ಹುಡುಗ ಈ ತರ ಸಮಸ್ಯೆ ಮಾಡ್ತಿದ್ದ ಅಂತ ಪೊಲೀಸ್ನವ್ರಿಗೆ ಹಿಡ್ಕೊಟ್ರೆ, ಆ ಪೊಲೀಸ್ನವ್ರ ಮುಂದೆನೆ ಅವ್ನು ಹೇಳ್ತಾನೊಬ್ಬ, ಅವ್ನು ಸಿಗಾಕೊಂಡಿದ್ದ ಹುಡುಗ, ಇನ್ನ 19 ವರ್ಷ ಹುಡುಗ, ಏ ಎಲ್ಲಿ ತಗೊಂಬಂದ ನೀನು ಅಂತ ಪೊಲೀಸ್ನವ್ನು ಕೇಳಿದ್ರೆ ಅವ್ನಿಗೆ ನಶೆಲೇ ಇದ್ದಾನೆ. ಆ ನಶೆಲಿದ್ದಾಗೆ ಅವ್ನಿಗೆ ಹೇಳ್ತಾನೆ ಪೊಲೀಸ್ ಆಫೀಸರ್ಗೆ, ಸರ್ ನಿಮ್ಗೆ ಗೊತ್ತಲ್ಲ ಸರ್, ಕೋಟೆ ಹತ್ರ ಸಿಗ್ತಾ ಇದೆ ಅಂತಂತಾನೆ. ಅಂದ್ರೆ ಪೊಲೀಸ್ನವ್ರಿಗೆ ಪ್ರತಿಯೊಂದು ಗೊತ್ತು, ಎಲ್ಲಿ ಸಿಗುತ್ತೆ, ಎಲ್ಲಿ ಮಾರಾಟ ಆಗ್ತಾ ಇದೆ, ಎಲ್ಲಿ ವಿತರಣೆ ಆಗ್ತಾ ಇದೆ, ಎಲ್ಲ ಗೊತ್ತಿದೆ. ಆದ್ರೂ ಕೂಡ ಅವ್ರು ಕಡಿವಾಣ ಹಾಕ್ತಾ ಇಲ್ಲ. ಯಾಕೆ ಅಂತಂದ್ರೆ ಜನ ಹೆಂಗಾದ್ರೂ ಮಾಡಿ ಸಾಯ್ಲಿ ಏನು ಅಂತ. ಈ ರೀತಿ ಸರ್ಕಾರ, ನಿಮ್ಗೆ ಗೊತ್ತಿದೆ, ನಮ್ಮ ವಿಧಾನಸೌಧದಲ್ಲಿ ಆಗ ಆಗಿರ್ತಕ್ಕಂಥ ಘಟನೆ, ಪಾಕಿಸ್ತಾನಿಗೆ ಜಿಂದಾಬಾದ್ ಅಂತ ಹೇಳಿದವರು, ಆ ಕೇಸ್ ಏನಾಯ್ತು? ಆ ಕೇಸ್ ಇದುವರೆಗೂ ಅವ್ರು ಒಂದ್ 100 ಸಲ ಸಮನ್ಸ್ ಮಾಡಿದ್ರು, ಅವ್ರು ಕೂಡ ಇದುವರೆಗೂ ಕೂಡ ಬಂದು ಅವ್ರಿಗೆ ಕೋರ್ಟ್ ಹಾಜರಾಗಿಲ್ಲ, ಏನೂ ಆಗಿಲ್ಲ. ಆ ಕೇಸ್ನೆಲ್ಲ ಬಿಟ್ಬಿಟ್ರು. ಸೊ ಏನಾಗಿದೆ, ಇವರು ಅಲ್ಪಸಂಖ್ಯಾತರ ಮೇಲೆ ಯಾವುದೇ ಕೇಸ್ ಬಂತು ಅಂತಂದ್ರು ಇವರು ಬಹಳ ಮೃದು ಧೋರಣೆ ತಗೊಳ್ಳುವಂಥದ್ದು. ಆದ್ರೆ ಅವ್ರು ಮಾಡಿರ್ತಕ್ಕಂಥ ಕೇಸುಗಳು, ಅದೇ ಇವಾಗ ಯಾವ್ದು TG Halli, KG Halli case ಆಗಿರ್ಬೋದು, ಹುಬ್ಳಿಲಿ ಇವ್ರು ಸುಟ್ಟಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಮೇಲೆ ಹಾಕಿ ಮಾಡಿರ್ತಕ್ಕಂಥ ಹಲ್ಲೆ ಆಗಿರ್ಬೋದು, ಅವರೆಲ್ಲರೂ ಕೂಡ ಇವ್ರ ಕಣ್ಣಿನಲ್ಲಿ ನಿರಪರಾಧಿಗಳು, ಅಮಾಯಕರು ಈ ರೀತಿ ಹೇಳ್ತಕ್ಕಂಥ ಈ ಒಂದು ಕಾಂಗ್ರೆಸ್ ಸರ್ಕಾರ ಈ ಮನೋಭಾವ ಇದೆಯಲ್ಲ, ಇದರಿಂದ ಏನಾಗಿದೆ, ಇವ್ರಿಗೆಲ್ಲರಿಗೂ ಕುಮ್ಮಕ್ ಬಂದಿದೆ, ಇವ್ರಿಗೆಲ್ಲರಿಗೂ ಹುಮ್ಮಸ್ ಬಂದಿದೆ. ಓ ನಮ್ಗೆ ಯಾರನ್ನೂ ಕೇಳೋದಿಲ್ಲಪ್ಪ, ಈ ಸರ್ಕಾರ ಇರೋ ತನಕ ನಮ್ಗೆ ಧೈರ್ಯ, ಏನ್ ಬೇಕಾದ್ರೂ ಮಾಡ್ಬೋದು ಅಂತೇಳಿ ಈ ಮನಸ್ಥಿತಿಯನ್ನ ತೆಗಿಬೇಕು. ನಮ್ಮ ಅಲ್ಲಿರ್ತಕ್ಕಂಥ ಹಿಂದೂಗಳ ಪ್ರೊಟೆಕ್ಷನ್ ನಿಮ್ದು ಕೂಡ ಜವಾಬ್ದಾರಿ ಅಂತ ಹೇಳ್ತಾ, ಮತ್ತೆ ಈಗೇನ್ ಅನ್ಯಾಯ ಆಗಿದೆ ಅದನ್ನ ಇಮಿಡಿಯೇಟ್ ಅದನ್ನ ಸರಿ ಮಾಡ್ಬೇಕು. ಬರೀ ಅವ್ರಿಗೆ ಯಾರಿಗೂ ದುಡ್ಡು ಕೊಡ್ಸೋದು ಸಾಲದಿಲ್ಲ, ಅವ್ರಿಗೆ ಕರೆಕ್ಟ್ ಆಗಿರೋ ಕಾಂಪನ್ಸೇಷನ್ ಕೊಡಿಸ್ಬೇಕು. ಮತ್ತೆ ಅಲ್ಲಿ ಏನು ವೆಟರ್ನರಿ ಹಾಸ್ಪಿಟಲ್ ಕಬ್ಜಾ ಮಾಡ್ಕೋಬೇಕು ಅಂತ ಹೋಗಿದ್ರಿ, ಅದಕ್ಕೆ ನಾವು ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡಿದ್ದಾರೆ ನಮ್ಮ ಕಾರ್ಯಕರ್ತರು. ಅದನ್ನ ಇಮಿಡಿಯೇಟ್ ಆಗಿ ನೀವು ವಿಡ್ರಾ ಮಾಡ್ಕೊಂಡು ಅದನ್ನ ಮತ್ತೊಮ್ಮೆ ಅದೇನು ಆಗಿನ ಕಾಲದಲ್ಲಿ ಯಾರು ದಾನ ಮಾಡಿರ್ತಕ್ಕಂಥ ಏನಕ್ಕೆ ಅಂತ ದಾನ ಮಾಡಿದ್ರು ಅದನ್ನು ಉಳಿಸ್ಕೊಳ್ಳೋಂಥ ಕೆಲಸನ ನೀವು ಮಾಡ್ಬೇಕು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಈಗ ನಮ್ಮ ಮುಖ್ಯ ವಕ್ತಾರರಾಗಿರ್ತಕ್ಕಂಥ ಡಾಕ್ಟರ್ ರಂಗಪ್ಪನವ್ರು ಬಂದಿದ್ದಾರೆ.